ನಮಸ್ಕಾರ ವೀಕ್ಷಕರೇ, good news, good news, good news. ಇಲ್ಲಿ ಪ್ರತಿಯೊಬ್ಬರು ಕೂಡ ಗುಡ್ ನ್ಯೂಸ್ ಕಾದಿದೆ. ಸರ್ಕಾರದಿಂದ 1 ಲಕ್ಷದವರೆಗೂ ಕೂಡ ಇಲ್ಲಿ ಸಹಾಯಧನ ಸಿಗ್ತಾ ಇದೆ. ಸಬ್ಸಿಡಿಯಾಗಿ 50,000 ಸಿಗ್ತಾ ಇದೆ. ತೀರಿಸಬೇಕಾದ ಮೊತ್ತ 50,000 ಮಾತ್ರ, ಇನ್ನುಳಿದ 50,000 ನಿಮ್ಮದಾಗಿದೆ. ಹೌದು, ಇಲ್ಲಿ 1 ಲಕ್ಷದವರೆಗೂ ಕೂಡ ಸರ್ಕಾರದಿಂದ ಸಹಾಯಧನ ಸಿಗ್ತಾ ಇದೆ. ಈ ಒಂದು ಸಹಾಯಧನ ಯಾವ ಯೋಜನೆ ಅಡಿಯಲ್ಲಿ ಸಿಗ್ತಾ ಇದೆ ಮತ್ತು ಇದಕ್ಕೆ ಅರ್ಜಿ ಹಾಕೋದು ಹೇಗೆ ಮತ್ತು ಅರ್ಜಿ ಹಾಕಲು ಏನೆಲ್ಲ ಅರ್ಹತೆ ಇರಬೇಕು ಮತ್ತು ಅರ್ಜಿಯನ್ನು ಎಲ್ಲಿ ಹಾಕಬೇಕು ಎನ್ನುವ ಮಾಹಿತಿಯನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಯಾರು ಕೂಡ ಕೊಡ್ತಾರೆ ಹೇಳಿ 50,000 ಗಂಟಲೆ? ಹೌದು, ಇಲ್ಲಿ ಸರ್ಕಾರದಿಂದ ಸ್ವಯಂ ಉದ್ಯೋಗ ನೇರ ಸಾಲದಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಒಂದು ಸ್ವಯಂ ಉದ್ಯೋಗ ನೇರ ಸಾಲದಲ್ಲಿ 1 ಲಕ್ಷದವರೆಗೂ ಕೂಡ ಇಲ್ಲಿ ಸಾಲವನ್ನು ಕೊಟ್ಟು 50% ಅಂದ್ರೆ 50,000ವರೆಗೂ ಸಬ್ಸಿಡಿಯಾಗಿ ಕೊಡ್ತಾ ಇದ್ದಾರೆ. 1 ಲಕ್ಷವನ್ನು ನಿಮ್ಗೆ ಕೊಟ್ರೆ ಅದರಲ್ಲಿ 50,000 ನಿಮ್ಮದಾಗಿರುವಂತದ್ದು ಮತ್ತು ಇನ್ನು ಉಳಿದ 50,000ವನ್ನು ಮಾತ್ರ ನೀವು ತೀರಿಸಬೇಕಾಗಿರುವಂತದ್ದು. ಅದರಲ್ಲೂ ಯಾವ ಕಂತುಗಳು ಅಂದ್ರೆ ಬಡ್ಡಿ ಇಲ್ಲದೆ ತಿಂಗಳ ಕಂತುಗಳಲ್ಲಿ ನೀವು 50,000ವನ್ನು ತೀರಿಸಬಹುದು. ಇದು ಒಳ್ಳೆ ಗುಡ್ ನ್ಯೂಸ್ ಆಗಿರುವಂತದ್ದು. ಸರ್ಕಾರವೇ ಈ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನು ನಿಮಗೆ ನೀಡಲಾಗಿದೆ. ಇದರ ಮಾಹಿತಿಯನ್ನು ಕೂಡ ನಾನಿವತ್ತು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ನೋಡೋಣ ಬನ್ನಿ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ, ಹಾಗೆ ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗೋದಿಲ್ಲ ಮತ್ತು ತಿಳಿಯುವುದಿಲ್ಲ. ಇಲ್ಲಿ ಕರ್ನಾಟಕ ಸರ್ಕಾರವು ರಾಜ್ಯದ ಯುವಕರಿಗೆ ಮತ್ತು ನಿರುದ್ಯೋಗಿಗಳಿಗೆ ಸ್ವಯಂ ಉದ್ಯೋಗವನ್ನು ಪ್ರಾರಂಭಿಸಲು ಬಯಸುವವರಿಗೆ ಇಲ್ಲಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯನ್ನು ಘೋಷಿಸಲಾಗಿದೆ. ಈ ಒಂದು ಯೋಜನೆ ಅಡಿಯಲ್ಲಿ, ಹೌದು, ಈ ಒಂದು ಯೋಜನೆ ಅಡಿಯಲ್ಲಿ ಒಟ್ಟು 1 ಲಕ್ಷದವರೆಗೂ ಕೂಡ ಸಾಲ ದೊರೆಯುವಂತದ್ದು. ಅದರಲ್ಲೂ 50% ಅಂದರೆ 50,000ವರೆಗೂ ಸಬ್ಸಿಡಿ ದೊರೆಯುತ್ತಾ ಇರುವಂತದ್ದು. ಉಳಿದ 50,000ವನ್ನು ಬಡ್ಡಿ ಇಲ್ಲದೆ ಕಂತುಗಳಲ್ಲಿ ತೀರಿಸಬೇಕಾಗಿರುವಂತದ್ದು. ಈ ಒಂದು ಯೋಜನೆಗೆ ಅರ್ಜಿ ಹಾಕಲು ಕೆಲವೊಂದು ಅರ್ಹತೆ ಇದಾವೆ. ಆ ಒಂದು ಅರ್ಹತೆ ಏನು ನಿಗದಿಪಡಿಸಿದೆ ಇಲ್ಲಿ ಸರ್ಕಾರ ಎನ್ನುವುದಾದ್ರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಏನೆಲ್ಲ ಅರ್ಹತೆ ಇರಬೇಕು, ಸರ್ಕಾರ ಏನೆಲ್ಲ ನಿಗದಿಪಡಿಸಿದೆ ಅಂತ ಕೂಡ ನಾವಿವತ್ತು ನೋಡ್ಬಿಡೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಕರ್ನಾಟಕದ ಮೂಲ ನಿವಾಸಿಯಾಗಿರ್ಬೇಕು ಮತ್ತು ವಯಸ್ಸು 21ರಿಂದ 45 ವರ್ಷ, ಹೌದು, 45 ವರ್ಷ ನಿಮ್ಗಿದ್ರು ಕೂಡ ಈ ಒಂದು ಯೋಜನೆಗೆ ಅರ್ಜಿ ಹಾಕೋದಕ್ಕೆ ನಿಮ್ಗೆ ಸಿಗುವಂತದ್ದು. ಕುಟುಂಬದ ವಾರ್ಷಿಕ ಆದಾಯ 3.5 ಲಕ್ಷದವರೆಗೂ ಕೂಡ ಒಳಗೆ ಇರಬೇಕು ಮತ್ತು ಈಗಾಗಲೇ ಯಾವುದೇ ಸರ್ಕಾರಿ ಯೋಜನೆ ಅಡಿಯಲ್ಲಿ ದೊಡ್ಡ ಮೊತ್ತವನ್ನು ಸಾಲ ಪಡೆದಿರಬಾರದು ಮತ್ತು ಇಲ್ಲಿ ಸ್ವಯಂ ಉದ್ಯೋಗ ಮತ್ತು ಚಿಕ್ಕ ಬಿಸಿನೆಸ್ಗೆ ಪ್ರಾರಂಭಿಸಲು ಈ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಏನೆಲ್ಲ ಆದ್ಯತೆ ಇದೆ ಅಂದ್ರೆ ಈ ಒಂದು ಯೋಜನೆಗೆ ವಿಶೇಷ ಆದ್ಯತೆ ನೀಡಲಾಗಿದೆ. ಮಹಿಳೆಯರಿಗೆ ಮತ್ತು ದಲಿತ ಪಂಗಡಗಳಿಗೆ ಮತ್ತು ಬಡ ಕುಟುಂಬದವರಿಗೆ ಮತ್ತು ಅಂಗವಿಕಲರಿಗೆ ಮತ್ತು ಸ್ವಯಂ ಸಹಾಯ ಸಂಘಗಳ ಸದಸ್ಯರಿಗೆ ಕೂಡ ಈ ಒಂದು ಯೋಜನೆಯ ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ಇಲ್ಲಿ ಯಾವ ಕೆಲಸಗಳಿಗೆ, ಹೌದು, ಯಾವ ಕೆಲಸಗಳಿಗೆ ಇದನ್ನು ಬಳಸಬೇಕು ಅಂದ್ರೆ ಈ ಒಂದು ಸಾಲವನ್ನು ಯಾವುದೇ ಸ್ವಯಂ ಉದ್ಯೋಗಕ್ಕೆ ಬಳಸಬೇಕಾಗುವಂತದ್ದು. ಉದಾಹರಣೆಗೆ ಚಿಕ್ಕ ಅಂಗಡಿಯನ್ನು ಪ್ರಾರಂಭಿಸಲು ಮತ್ತು ಹೊಲಿಗೆ ಯಂತ್ರವನ್ನು ಖರೀದಿಸಲು, ಸಣ್ಣ ಉದ್ಯೋಗವನ್ನು ಪ್ರಾರಂಭಿಸಲು ಮತ್ತು ಗಾರ್ಮೆಂಟ್ಸ್ ಅಥವಾ ಟೈಲರ್ ಮತ್ತು ಸೌಂದರ್ಯದ ಮಳಿಗೆಯನ್ನು ಖರೀದಿಸಲು ಮತ್ತು ಸಣ್ಣ ವ್ಯಾಪಾರ ಅಥವಾ ಹೋಟೆಲ್ಗಳನ್ನು ನಿರ್ಮಾಣಿಸಲು ಮತ್ತು ಪಶು ಸಾಗಾಣಿಕೆ ಮತ್ತು ಕೋಳಿ ಸಾಕಾಣಿಕೆಗೆ ಈ ಒಂದು ಯೋಜನೆಯ ಸೌಲಭ್ಯ ನೀವು ಪಡೆಯಬಹುದು. ಅಥವಾ ಆನ್ಲೈನ್ ಬಿಸ್ನೆಸ್ ಅಥವಾ ಸರ್ವಿಸ್ ಸೆಂಟರ್ಗಳಿಗೂ ಕೂಡ ಈ ಒಂದು ಯೋಜನೆ ನಿಮಗೆ ಸಿಗುವಂಥದ್ದು. ಇದರ ಸಬ್ಸಿಡಿ ವಿವರವನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಇದರಲ್ಲಿ ಸಬ್ಸಿಡಿ ಯಾವ ತರ ಸಿಗುವಂಥದ್ದು ಅಂದ್ರೆ ಒಟ್ಟು ಸಾಲ ನಿಮಗೆ ಕೊಡುವಂಥದ್ದು 1 ಲಕ್ಷದವರೆಗೂ ಕೂಡ ಇಲ್ಲಿ ಸರ್ಕಾರ ನೀಡಲಾಗುವಂಥದ್ದು. ಸಬ್ಸಿಡಿಯಾಗಿ 50,000 ಸಿಗ್ತಾ ಇರುವಂಥದ್ದು. ತೀರಿಸಬೇಕಾದ ಮೊತ್ತ 50,000 ಮಾತ್ರ. ಇನ್ನುಳಿದ ಅಂದ್ರೆ ಇಲ್ಲಿ 50,000 ನಿಮ್ಮದಾಗಿರುವಂಥದ್ದು ಮತ್ತು 50,000 ಸರ್ಕಾರಕ್ಕೆ ನೀಡಬೇಕಾಗುವಂಥದ್ದು. ಇಲ್ಲಿ 1 ಲಕ್ಷದವರೆಗೂ ಕೂಡ ಸಹಾಯಧನ ಸಿಗ್ತಾ ಇರುವಂಥದ್ದು, ಸಾಲ ಸಿಗ್ತಾ ಇರುವಂಥದ್ದು. ಇದನ್ನು ಸಹ ತಿಂಗಳಿಗೆ 50,000 ಏನು ಸರ್ಕಾರಕ್ಕೆ ನೀಡಬೇಕು ಅದನ್ನು ತಿಂಗಳ ಕಂತುಗಳಲ್ಲಿ ಬಡ್ಡಿ ಇಲ್ಲದೆ, ಹೌದು ಬಡ್ಡಿ ಇಲ್ಲದೆ ಈ ಒಂದು ಹಣವನ್ನು ನೀವು ಪಾವತಿಸಬಹುದು. ಇಲ್ಲಿ ಅಂದರೆ ಇಲ್ಲಿ ಸರ್ಕಾರದಿಂದ ಇದರ ಒಂದು ಅರ್ಧ ಹಣ ಉಚಿತವಾಗಿ ಸಹಾಯವಾಗಿ ನಿಮಗೆ ಸಿಗ್ತಾ ಇರುವಂತದ್ದು. ಇಲ್ಲಿ ಅರ್ಜಿ ಹಾಕುವ ವಿಧಾನವನ್ನು ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಯೋಜನೆಗೆ ಅರ್ಜಿ ಹಾಕುವ ವಿಧಾನ ತುಂಬಾ ಸರಳವಾಗಿದೆ. ಮೊದಲು ಕರ್ನಾಟಕದ ರಾಜ್ಯ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮ ಅಥವಾ ಸಂಬಂಧಿತ ಇಲಾಖೆಗಳಿಗೆ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕಾಗುವಂಥದ್ದು. ಅಲ್ಲಿ ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಫಾರ್ಮ್ ಅನ್ನು ನೀವು ತುಂಬಬೇಕಾಗುವಂಥದ್ದು. ನಿಮ್ಮ ಹೆಸರು, ವಿಳಾಸ, ವಯಸ್ಸು ಮತ್ತು ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆ ಮತ್ತು ಆಧಾರ್ ಕಾರ್ಡ್ ಬೇಕಾಗಿರುವಂಥದ್ದು. ಇದನ್ನು ತುಂಬಬೇಕಾಗುವಂಥದ್ದು. ಯಾವ ಬಿಸ್ನೆಸ್ ಅನ್ನು ನೀವು ಪ್ರಾರಂಭಿಸುತ್ತೀರೋ ಆ ಒಂದು ಯೋಜನೆಯನ್ನು ಅದರಲ್ಲಿ ಪ್ಯಾಕೇಜ್ಮೆಂಟ್ ಅಂದ್ರೆ ಇಲ್ಲಿ ಪ್ರಾಜೆಕ್ಟ್ ವರದಿಯನ್ನು ಕೂಡ ನೀಡಬೇಕಾಗುವಂಥದ್ದು. ಮತ್ತು ಇಲ್ಲಿ ಅರ್ಜಿಯನ್ನು ಸಲ್ಲಿಸಿದ ಬಳಿಕ ಪರಿಶೀಲನೆ ನಡೆಯುತ್ತದೆ. ಮತ್ತು ಅರ್ಜಿ ಅಧಿಕೃತವಾಗಿದ್ದರೆ ನೇರವಾಗಿ ನಿಮಗೆ ಬ್ಯಾಂಕ್ಗಳಿಗೆ, ನಿಮ್ಮ ಬ್ಯಾಂಕ್ ಖಾತೆಗೆ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಸಾಲ ಸಿಗ್ತಾ ಇದೆ. ಇಲ್ಲಿ ಇದನ್ನು ಸರ್ಕಾರವೇ ನಿರ್ಧರಿಸಲಾಗಿದೆ. ಇದರ ಅಗತ್ಯ ದಾಖಲೆಗಳು ಏನೆಲ್ಲ ಇರ್ಬೇಕಂದ್ರೆ ಅರ್ಜಿಗೆ ಬೇಕಾಗಿರುವ ಮುಖ್ಯ ದಾಖಲೆಗಳು ಏನಂದ್ರೆ ಆಧಾರ್ ಕಾರ್ಡ್ ಬೇಕು, ಜಾತಿ ಆದಾಯ ಪ್ರಮಾಣ ಪತ್ರ ಬೇಕು ಮತ್ತು ವಯಸ್ಸಿನ ಪ್ರಮಾಣ ಪತ್ರ ಬೇಕು. ಬ್ಯಾಂಕ್ ಪಾಸ್ಬುಕ್ ನಕಲು ಇರಬಾರ್ದು, ಅದು ಕರೆಕ್ಟ್ ಆಗಿ ಇರಬೇಕು. ಬ್ಯಾಂಕ್ ಪಾಸ್ಬುಕ್ ಬೇಕೇ ಬೇಕಾಗಿರುವಂತದ್ದು ಮತ್ತು ಪಾಸ್ಪೋರ್ಟ್ ಸೈಜಿನ ಫೋಟೋ ಬೇಕು ಮತ್ತು ಬಿಸಿನೆಸ್ ಪ್ರಾಜೆಕ್ಟ್ ರಿಪೋರ್ಟ್ ಬೇಕಾಗಿರುವಂತದ್ದು. ಈ ಒಂದಿಷ್ಟು ದಾಖಲೆಗಳು ಕಡ್ಡಾಯವಾಗಿ ಬೇಕೇ ಬೇಕಾಗಿರುವಂತದ್ದು. ಈ ಒಂದು ಯೋಜನೆಗೆ ಅರ್ಜಿಯ ಕೊನೆಯ ದಿನಾಂಕ ಯಾವುದಾಗಿದೆ ಅಂದ್ರೆ ಈ ಒಂದು ಯೋಜನೆಗೆ ಅರ್ಜಿಗೆ ಕೊನೆಯ ದಿನಾಂಕ ಅರ್ಜಿ ಆಹ್ವಾನ ಬಂದಿರುವಂತದ್ದು. ಅಂದ್ರೆ ಇಲ್ಲಿ ಅರ್ಜಿ ಸಲ್ಲಿಸಿಕೆಗೆ ಕೊನೆಯ ದಿನಾಂಕವನ್ನು ಶೀಘ್ರವೇ ಅಧಿಕೃತ ಪಡಿಸಲಾಗುವಂತದ್ದು. ನಿಮ್ಗೆ ಈಗಾಗಲೇ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಅಂದ್ರೆ ಅರ್ಜಿ ಹಾಕಲು ಈಗಾಗಲೇ ಕರೆದಿದ್ದಾರೆ. ನೀವು ಅರ್ಜಿ ಹಾಕೋದಿದ್ರೆ ಇವಾಗಲೇ ಹೋಗಿ ಅರ್ಜಿಯನ್ನು ಹಾಕಿ. ನಿಮ್ಗೆ ಈಗ ಈ ಒಂದು ಯೋಜನೆಯ ಕೊನೆಯ ದಿನಾಂಕವನ್ನು ನಿಗದಿಪಡಿಸಿಲ್ಲ. ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಇವಾಗ ಹಾಕ್ಬೋದು, ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ನೋಡಿ ವೀಕ್ಷಕರೇ, ಪ್ರತಿಯೊಂದು ಯೋಜನೆಯ ಪ್ರತಿಯೊಬ್ಬರು ಕೂಡ ಒಳ್ಳೆಯದಾಗಿದೆ, ಒಳ್ಳೆಯ ಅವಕಾಶವನ್ನು ಸರ್ಕಾರ ನೀಡಿದೆ. ಈ 1 ಲಕ್ಷದವರೆಗೂ ಸಹಾಯ, ಅದರಲ್ಲೂ 50% ಅಷ್ಟು ಉಚಿತ ಸಬ್ಸಿಡಿ, ಇದು ದೊಡ್ಡ ಬೆಂಬಲವಾಗಿದೆ. ಇದು ಎಷ್ಟು ದೊಡ್ಡ ಬೆಂಬಲ ಅಂದ್ರೆ ಸರ್ಕಾರ ನಿಜಕ್ಕೂ ಒಳ್ಳೆ ಅವಕಾಶವನ್ನು ಬಡವರಿಗೆ ತಂದುಕೊಟ್ಟಿದೆ. ಈ ಒಂದು ಯೋಜನೆಗೆ ನೀವು ಅರ್ಜಿ ಹಾಕಿ ಮತ್ತು ನೀವು ಯಾವುದೇ ಒಂದು ನೀವು ಏನಾದರೂ ಹೊಸದಾಗಿ ಯೋಜನೆಯನ್ನು ಹೊಸದಾಗಿ ಏನಾದರೂ ಪ್ರಾರಂಭ ಮಾಡಬೇಕನ್ನೋದಿದ್ರೆ ಈ ಒಂದು ಯೋಜನೆಗೆ ನೀವು ಅರ್ಜಿ ಹಾಕಿ ಯಾವುದೇ ಒಂದು ಸಣ್ಣ ಸೌಲಭ್ಯವನ್ನು, ಸಣ್ಣ ಉದ್ಯೋಗವನ್ನು ಮಾಡಬೇಕಂದ್ರೆ ಬೇಗ ಬೇಗ ಅದನ್ನು ಮಾಡಿಕೊಳ್ಳಿ. ಇಲ್ಲಿ ಸರ್ಕಾರವೇ ನಿಮಗೆ ಹಣದ ಬೆಂಬಲವನ್ನು ಕೊಟ್ಟಿದೆ. ಅದರಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ 1 ಲಕ್ಷದವರೆಗೂ ಕೂಡ ಸಾಲವನ್ನು ನೀಡ್ತಾ ಇದ್ದಾರೆ ಮತ್ತು 50% ಅಷ್ಟು ನಿಮಗೆ ಇಲ್ಲಿ ಸಬ್ಸಿಡಿ ಆಗಿ ನೀಡ್ತಾ ಇದ್ದಾರೆ. ನೀವು ಉಳಿದ 50% ಅಷ್ಟು ಮಾತ್ರ ನೀವು ಸರ್ಕಾರಕ್ಕೆ ತುಂಬಬೇಕಾಗಿದೆ 1 ಲಕ್ಷದಲ್ಲಿ. ಇದನ್ನು ನೀವು ಸರಿಯಾಗಿ ಕೇಳಿಸ್ಕೊಂಡು ನೀವು ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ. ಈ ಒಂದು ಯೋಜನೆಗೆ ಅರ್ಜಿ ಹಾಕಿದ ಬಳಿಕ ನಿಮಗೆ ಹಣವನ್ನು ನೀಡಲಾಗುವಂಥದ್ದು. ಅದು ನಿಮ್ಮ ಬ್ಯಾಂಕ್ಗೆ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಈ ಒಂದು ಹಣ ನಿಮಗೆ ಸಿಗುತ್ತಾ ಇರುವಂಥದ್ದು ಮತ್ತು ಬಡ್ಡಿ ಇಲ್ಲದೆ ತಿಂಗಳ ಇನ್ನು 50,000ವನ್ನು ತಿಂಗಳ ಕಂತಿನಲ್ಲಿ ನೀವು ತುಂಬಬೇಕಾಗಿರುವಂಥದ್ದು. ಒಳ್ಳೆಯ ಅವಕಾಶವೇ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಗೆ ಅರ್ಜಿ ಹಾಕಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ತುಂಬಾ ಇಷ್ಟವಾಗಿದ್ರೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಇನ್ನೂ ಶೇರ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಶೇರ್ ಮಾಡಿ. ಹಾಗೆ ಇನ್ನು ಯಾವುದೇ ಒಂದು ಸರ್ಕಾರದಿಂದ ಹೊಸ ಮಾಹಿತಿ ಬಂದರೆ ನಾನು ಕೂಡ ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರು ಕೂಡ ಇನ್ನೂ ತಪ್ಪದೇ ಲೈಕ್ ಕೊಟ್ಟಿಲ್ವೋ ಬೇಗ ಬೇಗ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.